ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಫ್ಲವರ್ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಏನು ವಿಶೇಷ ಅಂದರೆ, ಮಾಮೂಲಿ ಫ್ಲಾಟಾಗಿ ಫ್ಲವರ್ ಡಿಸೈನ್ ಮಾಡೋದೇ ಬೇರೆ, ಇದು ಎಂಬೋಸ್ಡ್ ಫ್ಲವರ್ ಡಿಸೈನ್ ಅಂತ ಉಬ್ಬಿ ಬಂದಂಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂತಂದರೆ ಬ್ರೈಡಲ್ ಡಿಸೈನ್ಗೆಲ್ಲ ಈಗ ಟ್ರೆಂಡಲ್ಲಿರುವಂಥ ಫುಲ್ಲು ಬ್ರೈಡಲ್ ಡಿಸೈನ್ಗೆಲ್ಲ ಇದನ್ನು ಯೂಸ್ ಮಾಡ್ಕೊತೀವಿ. ನೀವು ಈ ಡಿಸೈನ್ನ ಕಲ್ತ್ಕೋದ್ರಿಂದ ಆರಾಮಾಗಿ ಬಳ್ಳಿ ರೀತಿ ಬಿಟ್ಟು ಈ ಫ್ಲವರ್ನ ಬಿಟ್ಟು ನೀವು ಡಿಸೈನ್ ಮಾಡೋದ್ರಿಂದ ಒಂದೇ ದಿನದಲ್ಲಿ ನೀವು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಬ್ರೈಡಲ್ ಬ್ಲೌಸ್ ಎಲ್ಲ ಆಲ್ಮೋಸ್ಟ್ ಎಬೌವ್ ತ್ರೀ ತೌಸಂಡೇ ಇರುತ್ತೆ, ತ್ರೀ ತ್ರೀ ತೌಸಂಡ್ ಮೇಲೇ ಇರುತ್ತೆ. ಸೊ ಈಗ ಅದನ್ನು ಕಲ್ತ್ಕೊಳ್ಳೋಣ. ಈಗ ಹೇಳ್ಕೊಡ್ತಾ ಹೋಗ್ತೀನಿ ನಾನು. ಖಂಡಿತವಾಗ್ಲೂ ಈ ವಿಡಿಯೋನ ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಸ್ಕಿಪ್ ಮಾಡಿದ್ರೆ ನಿಮಗೆ ಲಾಸ್ ಅಂತ ಹೇಳ್ತಾ ಬನ್ನಿ ಈಗ ಅದನ್ನು ಫ್ಲವರ್ನ ಒಂದು ಟ್ರೇಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸರ್ಕಲನ್ನು ಹಾಕೊಳ್ಳೋಣ. ಹಾಕೊಂಡು ನೋಡಿ ಈಗ ಈ ರೀತಿ ಫ್ಲವರ್ ಫ್ಲವರ್ನ ನೋಡಿ ಈ ರೀತಿ ಫ್ಲವರ್ನ ಟ್ರೇಸ್ ಮಾಡ್ಕೊಂಡೆ ನಾನು. ಈಗ ನಾವು ಈಗ ಇದನ್ನು ಟ್ರೇಸ್ ಮಾಡ್ಕೊಂಡ್ನಲ್ಲ, ಈಗ ಇದಕ್ಕೆ ನಾವು ಫಸ್ಟು ಔಟ್ಲೈನನ್ನು ಕೊಟ್ಕೋಬೇಕಾಗತ್ತೆ. ಫಸ್ಟು ನಾನೀಗ ಔಟ್ಲೈನನ್ನು ಕೊಟ್ಕೋತೀನಿ. ಈಗ ನೋಡಿ, ಇದಿಷ್ಟಕ್ಕೂ ನಾನು ಗೋಲ್ಡ್ ಥ್ರೆಡ್ಡಿಂದಾದರೂ ಕೊಟ್ಕೊಳ್ಳಿ, ಇಲ್ಲಾಂದರೆ ಸಿಲ್ಕ್ ಥ್ರೆಡ್ಡಿಂದಾದರೂ ಕೊಟ್ಕೊಳ್ಳಿ. ಈಗ ನಾನು ಸಿಲ್ಕ್ ಥ್ರೆಡ್ಡಿಂದನೇ ಔಟ್ಲೈನನ್ನು ಕೊಟ್ಕೋತೀನಿ. ಈ ರೀತಿ ನಾವೇನು ಬರ್ಕೊಂಡಿದ್ದೀವಲ್ಲ ಅದನ್ನು ಫಿಲ್ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ, ಔಟ್ಲೈನನ್ನು ಈ ಔಟ್ಲೈನನ್ನು ಕೊಡೋ ಉದ್ದೇಶ ಏನಂದರೆ, ನಾವು ವರ್ಕ್ ಮಾಡುವಾಗ ನೆಕ್ಸ್ಟ್ ನಾನು ಇದಾದಮೇಲೂ ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ಔಟ್ಲೈನನ್ನು ಕೊಡ್ತೀನಿ. ಇದು ನಮಗೆ ನೀಟಾಗಿ ಫ್ಲವರ್ ಎಂಬೋಸ್ಡ್ ಫಿಲ್ಲಿಂಗ್ ಏನಿದೆ ಆ ಫಿಲ್ಲಿಂಗ್ ಎಲ್ಲ ನೀಟಾಗಿ ಬರಲಿ ಅಂತೇಳಿ ನಾವು ಇದನ್ನು ಕೊಡುವಂಥದ್ದು. ತುಂಬಾ ಇದರಿಂದ ಹೆಲ್ಪ್ ಆಗುತ್ತೆ ನಿಮಗೆ. ಈ ರೀತಿ ಮಾಡೋದ್ರಿಂದ ನಾವು ಎಲ್ಲಿಗೆ ಲಾಕ್ ಮಾಡಬೇಕು, ಎಲ್ಲಿಗೆ ನಾವು ಸ್ಟಿಚ್ಚನ್ನು ಹಾಕೋಬೇಕು ಅನ್ನೋದೊಂದು ಕ್ಲಾರಿಟಿ ನಿಮಗೆ ಸಿಗ್ತಾ ಹೋಗುತ್ತೆ. ಅದಕ್ಕೆ ಇದು ಮಾರ್ಕಿಂಗನ್ನು ಮಾಡ್ಕೊಂಬಿಟ್ರೆ ನಮಗೆ ತುಂಬಾ ಇದು ಔಟ್ಲೈನನ್ನು ಕೊಡ್ತಿದ್ದಂಗೆ ನಮಗೆ ಒಂದು ಫ್ಲವರ್ ಶೇಪ್ ನಮಗೆ ಗೊತ್ತಾಗ್ಬಿಡತ್ತೆ. ಆಗ ಎಲ್ಲಿ ಡೌನ್ ಮಾಡಬೇಕು, ಎಲ್ಲಿ ಹೈ ಮಾಡಬೇಕು ಅನ್ನುವಂಥದ್ದೆಲ್ಲ ನಿಮಗೆ ಸಣ್ಣ ಸಣ್ಣ ಟಿಪ್ಸ್ ಎಲ್ಲ ನಿಮಗೆ ಮೈಂಡಲ್ಲಿ ಗೊತ್ತಾಗ್ಬಿಟ್ರೆ ಆಗ ನಿಮಗೆ ಇದರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲದೇ ಇರೋ ರೀತಿ ತುಂಬಾ ಚೆನ್ನಾಗಿ ಇದು ಬರುತ್ತೆ. ಇದನ್ನು ನಾವು ಮಧ್ಯೆ ನಾವೇನು ಎಂಬೋಸ್ಡ್ ಸ್ಟಿಚ್ಚು ಉಬ್ಬಿ ಬರೋ ರೀತಿ ಬರುತ್ತೆ ನೋಡಿ, ಆ ರೀತಿ ಬರಬೇಕಾದ್ರೆ ಏನು ಮಾಡಬೇಕು, ಅದನ್ನು ಪೇಸ್ಟ್ ಗಮ್ಮಲ್ಲಿ ಪೇಸ್ಟ್ ಮಾಡಬೇಕಾ, ಇಲ್ಲ ಅಂತಂದರೆ ಗಮ್ಮಿಲ್ಲ ಅಂತಂದರೆ ನಾವು ಸ್ಟಿಚ್ ಮಾಡ್ಕೋಬೇಕಾ ಅನ್ನುವಂಥದ್ದೆಲ್ಲ ನೀವು ನೋಡ್ಕೋಬೇಕಾಗತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಫ್ಲವರ್ ಡಿಸೈನ್ ನಿಮಗೆ ಕಾಣಿಸ್ತಿದೆ. ಈಗ ನಾವು ಇದನ್ನು ಈಗ ನೋಡಿ ಇಲ್ಲಿ ಈ ಸರ್ಕಲನ್ನು ಬಿಟ್ಟು ಇಲ್ಲಿ ಒಳಗಡೆ ಒಂದು ಚಿಕ್ಕ ಸರ್ಕಲನ್ನು ಹಾಕೊಳ್ಳೋಣ. ಈಗ ನೋಡಿ ಈಗ ನೋಡಿ ನೋಡಿ, ಇಲ್ಲಿ ಚಿಕ್ಕದಾಗಿ ಪುಟಾಣಿ ಸರ್ಕಲನ್ನು ಹಾಕಬೇಕಾಗತ್ತೆ. ಇದನ್ನು ನಾನು ಏನಕ್ಕೆ ಅಂತ ಖಂಡಿತವಾಗ್ಲೂ ಹೇಳ್ತೀನಿ, ಈ ವಿಡಿಯೋನ ಫುಲ್ಲು ನೋಡ್ತಾ ಇರಿ. ನೋಡಿ, ಸುತ್ತ ಒಂದು ಸರ್ಕಲನ್ನು ಹಾಕೋಬೇಕು. ನೋಡಿ, ಈ ರೀತಿ ಒಂದು ಸುತ್ತ ಸರ್ಕಲನ್ನು ಹಾಕೊಳ್ಳೋಣ, ಪುಟಾಣಿ ಸರ್ಕಲ್. ಈಗ ನಮಗೆ ಇದು ರೆಡಿಯಾಗಿದೆ. ಒಂದು ಫ್ಲವರ್ಸ್ ನಮಗೆ ರೆಡಿ ಇದೆ, ಮತ್ತು ಒಳಗಡೆ ಒಂದು ಚಿಕ್ಕ ಸರ್ಕಲ್ ರೆಡಿ ಇದೆ. ಇದೆಲ್ಲ ಇದನ್ನೆಲ್ಲ ಏನಕ್ಕೆ ಅಂತ ಬಿಗಿನರ್ಸಿಗೆ ಗೊತ್ತಿರಲ್ಲ, ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಲಾಕ್ ಆಯ್ತು. ಈಗ ಇದನ್ನು ತೆಗೆದುಬಿಟ್ಟು ಈಗ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ನೋಡಿ, ಮಧ್ಯೆ ಸರ್ಕಲನ್ನು ನಾನು ಏನಕ್ಕೆ ಬಿಟ್ಟಿದ್ದೆ ಅಂದರೆ ಈ ರೀತಿ ಇದಕ್ಕೆ ಸರ್ಕಲ್ಗೆ ನಾವು ಸ್ಟಿಚ್ಚನ್ನು ಹಾಕ ಸ್ಟಿಚ್ಚನ್ನಾದರೂ ಹಾಕೋಬೋದು, ಇಲ್ಲಾಂದರೆ ಈಗ ನೋಡಿ ಇದನ್ನು ಈ ರೀತಿನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಇದಕ್ಕೆ ನಾವು ಪೇಸ್ಟ್ ಹಾಕಿನಾದ್ರೂ ಇದನ್ನು ಪೇಸ್ಟ್ ಪೇಸ್ಟ್ ಮಾಡಿಬಿಟ್ಟು ಆಮೇಲಿಂದ ಸ್ಟಿಚ್ ಮಾಡ್ಬೋದು. ಈಗ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಕಾಟನ್ ಥ್ರೆಡ್ಡನ್ನು ತಗೊತೀನಿ. ಈಗ ನೋಡಿ, ಮಧ್ಯೆ ಏನು ಸರ್ಕಲ್ ಗೆರೆ ಇತ್ತು ನೋಡಿ, ಅಲ್ಲಿಗೆ ದಾರನ ಇಟ್ಟು ಅದ್ರ ಮೇಲೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡು ನಿಮಗೆ ಆಗಲ್ಲ ಅಂತಂದರೆ ಇದಕ್ಕೆ ನೀವು ಪೇಸ್ಟ್ ಗಮ್ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋಬೋದು, ಅದರಿಂದ ಏನು ತೊಂದರೆ ಇಲ್ಲ. ಈ ರೀತಿ ಕಲ್ತ್ಕೊಂಡ್ರೆ ತುಂಬಾ ಒಳ್ಳೆಯದು. ಮುಂದೆ ನಿಮಗೆ ಸ್ಟಿಚ್ ಮಾಡುವಾಗೆಲ್ಲ ಹಿಂಸೆ ಆಗುತ್ತೆ. ಈಗ ಗಮ್ ಹಾಕಿದ್ರೆ ಏನಾಗುತ್ತೆ, ಅದು ಡ್ರೈ ಆಗೋವರೆಗೂ ಕಾಯಬೇಕು, ಆ ರೀತಿ ಎಲ್ಲ ಇರುತ್ತೆ. ನಾವು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ನಾವು ಬೇಗ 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 ಬೇಗನೆ ಇದನ್ನು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಏನಿಲ್ಲ, ಅದ್ರ ಮೇಲೆ ಒಂದು ಜಿಗ್ಜಾಗ್ ಸ್ಟಿಚ್ ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ ನೋಡಿ. ಆ ಜಿಗ್ಜಾಗ್ ಸ್ಟಿಚ್ಚನ್ನು ಈಗ ಜಿಗ್ಜಾಗ್ ಸ್ಟಿಚ್ಚನ್ನು ನಾನು ಹೇಳ್ಕೊಟ್ಟಿದ್ನಲ್ವ, ಆ ರೀತಿ ಜಿಗ್ಜಾಗ್ ಜಿಗ್ಜಾಗ್ ಸ್ಟಿಚ್ಚನ್ನು ನಾನು ಹೇಳ್ಕೊಟ್ಟಿದ್ದೆ ನೋಡಿ, ಕಾಣಿಸ್ತಿದೆಯಾ? ಈ ಜಿಗ್ಜಾಗ್ ಸ್ಟಿಚ್ಚನ್ನು ನಾನು ಹೇಳ್ಕೊಟ್ಟಿದ್ನಲ್ಲ, ಅದನ್ನು ಆರಾಮಾಗಿ ಇದ್ರ ಮೇಲೆ ಅಪ್ಲೈ ಮಾಡಿದ್ರೆ ಆಯಿತು. ನೋಡಿ, ತೆಗೆದು ಕಾಟನ್ ಥ್ರೆಡ್ಡು ನಾವೇನು ಸ್ಟಿಚ್ ಮಾಡ್ತೀವಲ್ಲ ಬ್ಲೌಸನ್ನು, ಆ ಥ್ರೆಡ್ಡಿಂದೇ ಸಾಕು. ಇದಕ್ಕೇನು ಸಿಲ್ಕ್ ಥ್ರೆಡ್ಡು ಬೇಡ, ಜರಿ ಥ್ರೆಡ್ಡು ಬೇಡ, ಸುಮ್ಮನೆ ಬ್ಯಾಲೆನ್ಸ್ಗಷ್ಟೇ ಅದು. ಇದನ್ನು ನಾವು ಸ್ಟಿಚ್ ಮಾಡುವಾಗ ಇದು ಒಳಗೆ ಫುಲ್ಲು ಕವರ್ ಆಗುತ್ತೆ. ಆದರೆ ನಮಗೆ ಸ್ಟಿಚ್ ಮಾಡುವಾಗ ಆ ಕಡೆ ಈ ಕಡೆ ಜಗ್ಗಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ನಾವು ಸಿಂಪಲ್ಲಾಗಿ ಒಂದು ಬೇಸಿಕ್ ಸ್ಟಿಚ್ಚನ್ನು ಹಾಕೊಂಡು ಒಂದು ರೌಂಡು ಬರುವವರೆಗೂ ಇದನ್ನು ಹಾಕಬೇಕಾಗತ್ತೆ. ಈಗ ನೋಡಿ, ಇದು ಥ್ರೆಡ್ಡನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದರಿಂದ ಎಂಬೋಸು ಸ್ಟಿಚ್, ಫ್ಲವರ್ ಸ್ಟಿಚ್ಚನ್ನು ಹೆಂಗೆ ಹೇಗೆ ಮಾಡೋದು ಅಂತ ನೋಡ್ಬೋದು. ಈಗ ನೋಡಿ, ಇಲ್ಲಿಂದ ತೆಗೆದು ಕಾಣಿಸ್ತಿದೆಯಾ? ಇಲ್ಲಿಂದ ತೆಗಿಬೇಕು. ನೋಡಿ, ಈ ದಾರ ಏನಿದೆಯಲ್ಲ ಥ್ರೆಡ್ಡು, ಅಲ್ಲಿಂದ ತೆಗೆದು ಇದರೊಳಗಡೆಯಿಂದ ನಾವು ಒಂದು ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಈ ರೀತಿ ಮಾಡೋದಕ್ಕೋಸ್ಕರ ಅದನ್ನು ನಾವು ಒಳಗಡೆ ಒಂದು ಸರ್ಕಲನ್ನು ಬಿಟ್ಟಿದ್ದದ್ದು ಅದಕ್ಕೋಸ್ಕರನೇ, ಇಲ್ಲಾಂದರೆ ಎಂಬೋಸ್ಡ್ ಸ್ಟಿಚ್ಚು ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಇಲ್ಲಿಂದ ಒಂದು ಲಾಂಗ್ ಸ್ಟಿಚ್ಚನ್ನು ಹಾಕ್ಕೊಂಡು, ಇಲ್ಲಿಂದ ಒಂದು ಲಾಂಗ್ ಸ್ಟಿಚ್ ಮತ್ತು ಅಲ್ಲಿಂದ ಒಂದು ಪುಟಾಣಿ ಸ್ಟಿಚ್ಚನ್ನು ಹಾಕಬೇಕು. ಇಲ್ಲಿಗೆ ಒಂದು ಲಾಂಗ್ ಸ್ಟಿಚ್ಚನ್ನು ಹಾಕಿ ಪುನಃ ಇದರೊಳಗಡೆಯಿಂದ ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕೊಳ್ಳೋಣ. ನೋಡಿ, ಇದು ಅಷ್ಟೆ, ನಾವೇನು ಶೇಪಲ್ಲಿ ತೆಗ್ದಿದ್ದೀವಲ್ಲ ಆ ಶೇಪಿಂದ ಫಿಲ್ ಮಾಡ್ಕೊಂಡು ಹೋದರೆ ಆಯಿತು ಅಷ್ಟೆ. ನೋಡಿ, ಈ ರೀತಿ ಮಾಡ್ಕೊಂಡ್ರೆ ಫುಲ್ಲು ನೀಟಾಗಿ ಫ್ಲವರ್ ಅನ್ನೋದು ಎಂಬೋಸ್ಡ್ ಆಗಿ ಬರುತ್ತೆ, ಎತ್ತರವಾಗಿ ನೀಟಾಗಿ ಬರುತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸಾದಾ ಫ್ಲವರ್ ಡಿಸೈನ್ಗಿಂತನೂ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಬ್ಲೌಸ್ ವರ್ಕ್ ಮಾಡುವಾಗ ಇದನ್ನು ಅಪ್ಲೈ ಮಾಡ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಇದನ್ನು ಒಂದು ಸತಿ ಟ್ರೈ ಮಾಡಿ ಪ್ರಾಕ್ಟೀಸನ್ನು ಮಾಡಿ. ನಾವು ತೋರಿಸ್ಕೊಡುವಂಥದ್ದೆಲ್ಲ ಫುಲ್ಲು ನಿಮಗೆ ಅನುಕೂಲ ಆಗುವಂಥದ್ದೇ. ಫಸ್ಟಿಂದನೇ ಜಾಸ್ತಿ ಜಾಸ್ತಿ ತೋರಿಸೋರು ಹಿಂಸೆ ಆಗುತ್ತೆ ಅಂತಲೇ ಹೇಳಿ ಈಗ ಒಂದು ಸೆಕೆಂಡ್ ಸ್ಟೆಪ್ಪಿಗೆ ನಿಮಗೆ ತೋರಿಸ್ಕೊಡೋಕೆ ಬಂದಿದ್ದೀನಿ. ಜೊತೆಗೆ ಮಧ್ಯೆ ಮಧ್ಯೆ ನಾನು ಏನು ವರ್ಕ್ ಮಾಡ್ತೀನಲ್ಲ ಅದರಲ್ಲಿ ನಿಮಗೆ ತೋರಿಸ್ಬೇಕು ಅನಿಸುತ್ತೆ. ಖಂಡಿತವಾಗ್ಲೂ ಬ್ರೈಡಲ್ ಡಿಸೈನ್ಸ್ ಎಲ್ಲ ಹಾಕ್ತಾ ಇರ್ತೀನಿ. ನಿಮಗೆ ಒಂದೊಂದು ವೀಡಿಯೋದಲ್ಲೂ ಒಂದೊಂದು ರೀತಿ ಪಾಠ ಸಿಗುತ್ತೆ. ಖಂಡಿತ ವೀಡಿಯೋನ ಖಂಡಿತ ವೀಡಿಯೋನ ಮಿಸ್ ಮಾಡ್ಕೋಬೇಡಿ. ವೀಡಿಯೋನ ಆದಷ್ಟು ಆದಷ್ಟು ಸ್ಕಿಪ್ ಮಾಡದಂತೆ ನೋಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಒಬ್ಬರ ಜೊತೆಗೆ ಇನ್ನೊಬ್ರಿಗೂ ಹೆಲ್ಪ್ ಆಗುತ್ತೆ ಅಂದರೆ ತುಂಬಾ ನೋಡೋರ್ಗೂ ತುಂಬಾ ಖುಷಿಯಾಗತ್ತೆ. ಈಗ ನಾವೇನು ಮಾಡ್ತಾ ಮಾಡಿ ತೋರಿಸ್ತಾ ಇದ್ದೀವಲ್ಲ, ನಮಗೂ ತುಂಬಾ ಖುಷಿಯಾಗತ್ತೆ. ಅದಕ್ಕೋಸ್ಕರ ನಿಮಗೆ ಇಂಟ್ರೆಸ್ಟ್ ಇರುವಂಥವ್ರಿಗೆಲ್ಲ ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅರೌಂಡಲ್ಲಿ ನೀವು ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೀವೆಷ್ಟು ಸಪೋರ್ಟ್ ನಮ್ಮ ಚಾನಲ್ಗೆ ಕೊಡ್ತೀರಾ ಅಷ್ಟು ನಿಮಗೆ ನಮಗೆ ಏನೆಲ್ಲ ಗೊತ್ತಿದೆ ನೋಡಿ ಅದಷ್ಟನ್ನು ತಿಳಿಸ್ಕೊಡೋದಕ್ಕೆ ಖಂಡಿತವಾಗ್ಲೂ ಸ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ನೋಡಿ, ಇದೇ ರೀತಿ ನೀವು ಈ ಸ್ಟಿಚ್ಚನ್ನು ಇಲ್ಲಿ ಏನೇ ಫ್ಲವರ್ ಇದೆಯಲ್ಲ ಅದಷ್ಟಕ್ಕೂ ಮುಂದುವರ್ಸ್ಕೋತಾ ಸೇಮ್ ಮೆಥಡಲ್ಲಿ ಈ ಪೈಪಿಂಗ್ ಥ್ರೆಡ್ ಏನಿದೆಯಲ್ಲ ಆ ಪೈಪಿಂಗ್ ಥ್ರೆಡ್ ಸುತ್ತಲೂ ನೀವು ಈ ರೀತಿ ಮಾಡ್ಕೊಂಡು ಹೋಗಬೇಕಾಗತ್ತೆ. ಮಾಮೂಲಿ ನೀವು ಥ್ರೆಡ್ ಬಳಸ್ದಂತೆ ಮಾಡುವಂಥ ಸ್ಟಿಚ್ ಏನಿದೆ ನೋಡಿ, ಆ ಸ್ಟಿಚ್ ಏನಾಗುತ್ತೆ ನಿಮಗೆ ಎತ್ತರವಾಗಿ ಬರೋದಿಲ್ಲ, ಉಬ್ಬು ಉಬ್ಬು ಇರುವಂಥ ರೀತಿಯಲ್ಲಿ ಅದು ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡೋದ್ರಿಂದ ನಿಮಗೆ ಅದು ಉಬ್ಬಿರೋ ರೀತಿಯೂ ಕಾಣಿಸುತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಈ ಪೈಪಿಂಗ್ ಥ್ರೆಡ್ಡನ್ನು ಬಳಸ್ಕೊಂಡು ವರ್ಕನ್ನು ಮಾಡುವಂಥದ್ದು. ನೋಡಿ, ಇದು ಫುಲ್ಲು ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಫುಲ್ ವೀಡಿಯೋನೇ ತೋರಿಸ್ತಾ ಇದ್ದರೆ ಲೆಂತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಪೆಟಲ್ಸ್ ಏನಿದೆಯಲ್ಲ ಅದನ್ನು ತೋರಿಸ್ತೀನಿ. ಈ ಒಂದು ಪೆಟಲ್ಸ್ ಏನಿದೆಯಲ್ಲ ಅದನ್ನು ಪೂರ್ತಿ ತೋರಿಸ್ತೀನಿ. ನಂತರ ಕೊನೆಯಲ್ಲಿ ಹೇಗೆ ಬರುತ್ತೆ ಅಂತಲೂ ಇದನ್ನು ತೋರಿಸ್ಕೊಡ್ತೀನಿ. ಕೊನೆಯಲ್ಲಿ ಇದಕ್ಕೆ ಸುತ್ತ ಬೀಡ್ಸ್ ವರ್ಕನ್ನಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ನಾವು ಚೈನಲ್ಲಿ ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ನಾವು ಸುತ್ತ ಚೈನ್ ಸ್ಟಿಚ್ಚನ್ನು ಒಂದು ಲೇಯರೋ ಟೂ ಲೇಯರೋ ಕೊಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಪೆಟಲ್ಸ್ ಆಲ್ಮೋಸ್ಟ್ ಮುಗೀತಾ ಬಂದಿದೆ. ಮಧ್ಯದಲ್ಲಿ ಬೇಕಂದರೆ ನಾವು ಫ್ರೆಂಚ್ ನಾಟನ್ನು ಹಾಕೋಬೋದು, ಇಲ್ದರೆ ಒಂದು ಯಾವುದಾದ್ರೂ ಬೀಡನ್ನು ಹಾಕ್ಬೋದು. ಬೀಡಿಲ್ಲ, ಬೀಡಂದರೆ ಸ್ಟೋನನ್ನು ಪೇಸ್ಟ್ ಮಾಡ್ಬೋದು, ಇಲ್ಲಾಂದರೆ ಒಂದು ಬೀಡ್, ಗೋಲ್ಡ್ ಬೀಡ್ ಬರುತ್ತೆ ನೋಡಿ, ದಪ್ಪ ಗೋಲ್ಡ್ ಬೀಡ್, ಅದನ್ನು ಕೂಡ ಈ ಮಧ್ಯದಲ್ಲಿ ಏನು ಸ್ಪೇಸ್ ಉಳ್ಕೊಳ್ಳುತ್ತಲ್ಲ ಆ ಸ್ಪೇಸ್ಗೆ ನಾವು ಆ್ಯಡ್ ಮಾಡ್ಕೋಬೋದು. ತುಂಬಾ ಚೆನ್ನಾಗೇ ಬರುತ್ತೆ ಅದು ಡಿಸೈನು. ನೋಡಿ, ಫುಲ್ಲು ಕಂಪ್ಲೀಟ್ ಆದ ನಂತರ ನಾನು ತೋರಿಸ್ಕೊಡ್ತೀನಿ ಇದು ಯಾವ ರೀತಿ ಬಂತು ಅಂತ. ಈಗ ನೋಡಿದ್ರಲ್ಲ, ಈಗ ಆಲ್ಮೋಸ್ಟ್ ಒಂದು ಪೆಟಲ್ಸ್ ಮುಗಿದಿದೆ. ಈಗ ಇಲ್ಲಿಂದ ಶುರು ಮಾಡ್ಕೊತೀನಿ. ಈಗ ನೋಡಿ, ಆಲ್ಮೋಸ್ಟ್ ಫ್ಲವರ್ ವರ್ಕ್ ಮುಗಿದಿದೆ. ಈಗ ನಾನು ಸುತ್ತ ಇದಕ್ಕೆ ಔಟ್ಲೈನ್ ಕೊಡ್ತೀನಿ. ಇದು ಫುಲ್ಲು ಈಗ ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ಔಟ್ಲೈನ್ ಕೊಟ್ಟ ಮೇಲೆ ಪರ್ಫೆಕ್ಟಾಗಿ ಅದರ ಲುಕ್ಕು ಬರುತ್ತೆ. ನೋಡಿ, ಇದಕ್ಕೆ ಈಗ ಸಣ್ಣದಾಗಿ ಒಂದು ಚೈನನ್ನು ಹಾಕ್ಬಿಟ್ಟು ಅದನ್ನು ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಮಾಡ್ಕೊಂಡು ಈಗ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟಕ್ಕೆ ಒಂದು ಔಟ್ಲೈನನ್ನು ಕೊಟ್ಕೊಂಡು ಬಂದರೆ ಅಲ್ಲಿಗೆ ನಮ್ಗೆ ಅದು ಯಾವ ಶೇಪಲ್ಲಿದೆ ಆ ಶೇಪಲ್ಲಿ ಔಟ್ಲೈನನ್ನು ಕೊಟ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ನಾನು ಈಗ ಇದಕ್ಕೆ ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಈ ಔಟ್ಲೈನ್ ಕೊಟ್ಟ ನಂತರ ಅದಕ್ಕೆ ಫುಲ್ ಏನು ಫ್ಲವರ್ ಲುಕ್ ಇದೆ ಅದು ಬರುತ್ತೆ. ನೋಡಿ, ಇಲ್ಲಿ ಬೇಕಂದರೆ ನೀವು ಒಂದು ಲೈನ್ಗೆ ಲಾಸ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಟೂ ಲೇಯರಲ್ಲಿ ಕೊಟ್ಟರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ಅದು ಯಾವ ಶೇಪಲ್ಲಿದೆಯಲ್ಲ ಆ ಶೇಪಲ್ಲೆಲ್ಲ ಎಲ್ಲಿ ಹಳ್ಳ ಎಲ್ಲಿ ಉಬ್ಬು ಇದೆ ನೋಡ್ಕೊಂಡು ನೀವು ಇದಕ್ಕೆ ಔಟ್ಲೈನನ್ನು ಕೊಟ್ಕೋಬೇಕು. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದು ಸತಿ ಈ ರೀತಿ ಟ್ರೈ ಮಾಡಿ.
ನೋಡಿ, ಈಗ ಪುನಃ ವಾಪಸ್ ತಂದು ಈ ರೀತಿ ಬೇಕಂದರೆ ನೀವು ಎರಡು ಲೇಯರ್ ಹಾಕೋಬೋದು, ಇನ್ನೂ ತಿಕ್ನೆಸ್ಸಾಗಿ ಕಾಣುತ್ತೆ. ನಿಮಗೆ ಕಲಿಯೋ ಪ್ರಾಕ್ಟೀಸ್ಗೆ ಅಂತ ತೋರಿಸ್ಕೊಡ್ತಾ ಇರೋದ್ರಿಂದ ನಾನು ಒಂದು ಲೇಯರ್ಗೆ ನಿಲ್ಲಿಸ್ತಾ ಇದ್ದೀನಿ. ಇಲ್ಲಾಂದರೆ ಇದಕ್ಕೆ ಬೇಕು ಅಂತಂದರೆ ನೀವು ಬೀಡ್ಸ್ ಬರುತ್ತೆ ನೋಡಿ, ಶುಗರ್ ಬೀಡ್ಸು, ಅದನ್ನಾದರೂ ಸೈಡ್ಗೆ ಔಟ್ಲೈನ್ಗೆ ಕೊಟ್ಕೊಬೋದು. ಅದು ಇನ್ನೂ ರಿಚ್ ಲುಕ್ಕನ್ನೇ ಕೊಡುತ್ತೆ, ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ನೀವು ಒಂದು ಸತಿ ಪ್ರಾಕ್ಟೀಸ್ ಮಾಡ್ತಾನೇ ಇರಬೇಕು. ಒಬ್ಬರು ಕೇಳಿದ್ರಿ ಪ್ರಾಕ್ಟೀಸಿ ಪ್ರಾಕ್ಟೀಸನ್ನು ಎಷ್ಟೊತ್ತು ಮಾಡಬೇಕು ಅಂತ, ನಿಮಗೆ ಎಷ್ಟು ಕಂಫರ್ಟಬಲ್ ಅನಿಸುತ್ತೆ, ನಿಮಗೆ ಎಷ್ಟೊತ್ತು ಬೇಜಾರು ಆಗುತ್ತೆ ನೋಡಿ. ಆಗಲ್ಲ ಅಲ್ಲಿವರೆಗೂ ಮಾಡಿ. ಬೇಜಾರಾದಾಗ ನೀವೇನೇ ಕಲ್ತ್ರೂ ಅದು ತಲೆಗೆ ಹೋಗೋದಿಲ್ಲ. ಅಷ್ಟು ಬೇಜಾರಾಗೋವರೆಗೂ ಪ್ರಾಕ್ಟೀಸ್ ಏನು ಮಾಡೋದು ಬೇಕಾಗಿಲ್ಲ. ದಿನಕ್ಕೆ ಒಂದಿಷ್ಟು ಗಂಟೆ ಅಂತ ಅದಕ್ಕೋಸ್ಕರ ಮೀಸಲಿಟ್ಟರೆ ಸಾಕಾಗತ್ತೆ ನಿಮಗೆ. ಆರಾಮಾಗಿ ಆರಿ ವರ್ಕ್ ಅನ್ನೋದು ಕಲಿಯೋವರೆಗೂ ಮಾತ್ರ ಕಷ್ಟ, ಕಲ್ತ ಮೇಲೆ ತುಂಬಾ ಈಸಿ ಅಂತ ಹೇಳ್ತೀನಿ. ತುಂಬಾ ಈಸಿ. ಮತ್ತು ಟೈಲರಿಂಗಿಂತನೂ ಒಳ್ಳೆಯ ಆದಾಯನ ನೀವು ಆರಿ ವರ್ಕಲ್ಲಿ ಮಾಡ್ಬೋದು. ಜೊತೆಗೆ ಟೈಲರಿಂಗ್ ಬೇಸಿಕ್ಕು ಬರಬೇಕಾಗತ್ತೆ. ಯಾಕೆ ಅಂದರೆ ನಿಮಗೆ ಇದಕ್ಕೆ ಮಾರ್ಕಿಂಗ್ ಮಾಡೋದಕ್ಕೆ, ಕಟಿಂಗ್ ನೀವು ಕಟಿಂಗ್ ಮಾಡದೆ ಹೋದ್ರೂ ನಿಮಗೆ ಸ್ಟಿಚ್ ಇದು ವರ್ಕ್ ಮಾಡೋದಕ್ಕೆ ನಿಮಗೆ ಮಾರ್ಕಿಂಗ್ ತುಂಬಾ ಅವಶ್ಯಕತೆ ಇದೆ. ಬೇಸಿಕ್ ನಾಲೆಡ್ಜ್ ಆದರೂ ಇರಬೇಕು. ಇಲ್ಲಾಂದರೆ ನೀವು ಅವರು ಟೈಲರ್ಗಳು ಕೊಡುವವರೆಗೂ ಕಾಯ್ಕೊಂಡೇ ಇರಬೇಕಾಗತ್ತೆ. ಅಳತೆ ತೆಗೆದು ಮಾಡಿ ಕೊಡೋ ಗಂಟು ಕಾಯ್ಕೊ ಇರಬೇಕಾಗುತ್ತೆ. ಮತ್ತು ಕಸ್ಟಮರ್ಸು ಅಷ್ಟು ಬರೋಲ್ಲ. ಯಾಕೆ ಅಂದರೆ ನಿಮಗೆ ಟೈಲರಿಂಗ್ ಬಗ್ಗೆ ಗೊತ್ತಿರಲ್ಲ, ಬರೀ ವರ್ಕ್ ಮಾಡಿಸಿ ಪುನಃ ಅದನ್ನು ಇನ್ನೊಬ್ಬ ಟೈಲರ್ ಹತ್ರ ಕೊಡಬೇಕು ಅಂದಾಗ ಅವ್ರಿಗೆ ಬೇಜಾರಾಗತ್ತೆ. ನೋಡಿ, ಲಾಕ್ ಮಾಡ್ತಾಯಿದ್ದೀನಿ. ಅಂಥ ಟೈಮಲ್ಲಿ ಅವ್ರು ಬರೋದಿಲ್ಲ. ಈಗ ಮಧ್ಯಕ್ಕೆ ನಾನೊಂದು ಬೀಡನ್ನು ಹಾಕ್ತೀನಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಇದಕ್ಕೆ ನಾನು ಒಂದು ಪರ್ಲನ್ನು ಹಾಕ್ತಾಯಿದ್ದೀನಿ. ಇಲ್ಲಿಗೆ ಒಂದು ಸ್ವಲ್ಪ ಗಮ್ಮನ್ನು ಹಾಕ್ಬಿಟ್ಟು ಅದಕ್ಕೆ ಪರ್ಲನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.